ಎರಡು ನಿಮಿಷ ಇಪ್ಪತ್ತಾರು ಸೆಕೆಂಡುಗಳ ಒಂದು ಟ್ರೇಲರ್ ಬಿಡುಗಡೆಯಾಗಿ ಹದಿನಾಲ್ಕು ಗಂಟೆಗಳಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮೂರು ಸಾವಿರ ಚಿಲ್ಲರೆ ಅದು ವ್ಯೂಸನ್ನು ಪಡ್ಕೊಂಡಿದೆ.
Best of luck.
ಅದು ಬೇರೆ ಯಾವುದೂ ಅಲ್ಲ, ಕನ್ನಡದ ಮಣ್ಣಿನ ಕನ್ನಡ ನಿರ್ದೇಶಕರ ಹಾಗೂ ಕನ್ನಡದ ಮೂರು ಸೂಪರ್ ಸ್ಟಾರ್ಗಳ ಒಂದು ಸಿನಿಮಾ. ಸಿನಿಮಾದ ಹೆಸರು forty five. S P Suraj ಅವರ ಪ್ರೊಡಕ್ಷನ್ಲಿ ಬಂದಂತಹ ರಮೇಶ್ ರೆಡ್ಡಿ ಅವರ ನಿರ್ಮಾಣದ ಅರ್ಜುನ್ ಜನ್ಯ ಅವರು ಫಸ್ಟ್ ಟೈಮ್ ಆ್ಯಕ್ಷನ್ ಕಟ್ ಹೇರುವಂತಹ ಫಾರ್ಟಿ ಫೈವ್ ಸಿನಿಮಾದ ಟ್ರೇಲರ್ ನಿನ್ನೆ ಅಷ್ಟೇ ಲಾಂಚ್ ಆಯಿತು. ಸಿನಿಮಾ ಸಾಮಾನ್ಯವಾಗಿ ಒಂದು ಸಿನಿಮಾ ಸುದ್ದಿ ಆಗಬೇಕು ಅಂತಂದರೆ ಸಿನಿಮಾದ ಕಥೆಯ ಜೊತೆಗೆ ಮೇಕಿಂಗು ತುಂಬ ದೊಡ್ಡ ಮಟ್ಟದ ಒಂದು ಪಾತ್ರವನ್ನು ವಹಿಸುತ್ತೆ. ಯಾವಾಗ ಅರ್ಜುನ್ ಜನ್ಯ ಅವರು ಈ ಕಥೆಯನ್ನು ಬರೆದುಕೊಂಡು ಶಿವಣ್ಣ ಅವರಿಗೆ ಅಪ್ರೋಚ್ ಮಾಡ್ತಾರೋ ಆಗಲೇ ಶಿವಣ್ಣ ಹೇಳಿದ್ರಂತೆ, ಈ ಕಥೆ ನೀನೇ ಮಾಡು, ನೀನೇ ನಿರ್ದೇಶನ ಮಾಡು ಅಂತ. ಅಂದುಕೊಂಡಂತೆ ಅದರ ವರ್ಕ್ ಅದ್ಭುತವಾಗಿ ಮಾಡಿದಂತಹ ಅರ್ಜುನ್ ಜನ್ಯ ಅವರಿಗೆ ಕಂಪ್ಲೀಟ್ ಕ್ರೆಡಿಟ್ ಹೋಗುತ್ತೆ. ಯಾಕೆ ಅಂತಂದರೆ ಅವರು ಸಿನಿಮಾನ ಶುರು ಮಾಡೋದಕ್ಕಿಂತ ಮುಂಚಿತವಾಗಿಯೇ ಸಿನಿಮಾ ಹೀಗಿರುತ್ತೆ ಅನ್ನುವಂತಹ ಒಂದು ಒಂದು ಬ್ಲೂ ಪ್ರಿಂಟ್ ಥರದ ಒಂದು ಮೇಕಿಂಗ್ ವಿಡಿಯೋನ ಮಾಡ್ಕೊಂಡು ಹೋಗಿದ್ರಂತೆ. ಅದು it's very impressive. ಅಂದರೆ ಒಬ್ಬ ನಿರ್ಮಾಪಕನಿಗೆ ಒಬ್ಬ ನಿರ್ದೇಶಕ ಇಷ್ಟ ಆಗೋದೇ ಆತ ಮಾಡುವಂತಹ ಪ್ರಾಜೆಕ್ಟ್ ಹೀಗೆ ಆಗಿರುತ್ತೆ ಅನ್ನುವಂತಹ ಒಂದು ಮಾನದಂಡವನ್ನು, ಒಂದು ಸ್ಪಷ್ಟೀಕರಣವನ್ನು ತನ್ನ ಪ್ರಾಜೆಕ್ಟ್ ಮೂಲಕ ಕೊಟ್ಟಾಗ. ಹಾಗಿದ್ರೆ ಫಾರ್ಟಿ ಫೈವ್ ಟ್ರೇಲರ್ ಏನು ಹೇಳುತ್ತೆ ಗುರು? ಇಲ್ಲಿ ಏನಾಗುತ್ತೆ ಅಂತಂದರೆ, ಸುಮಾರು ನೂರ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟರಾಗಿ ಆ್ಯಕ್ಟ್ ಮಾಡುವಂತಹ ಶಿವಣ್ಣ ಬೇರೆ ರೇಂಜಲ್ಲಿ ಕಾಣಿಸಿದ್ರೆ, ಈ ಕಡೆ ನಟರಾಗಿ ಹಾಗೂ ನಿರ್ಮಾಪಕರಾಗಿ ಹಾಗೂ ಒಬ್ಬ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲಿ one of the best director ಅಂತ ಪ್ರೂವ್ ಮಾಡಿದಂತಹ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಒಂದು ಕಡೆ ಆದರೆ, ರಾಜ್ ಬಿ ಶೆಟ್ಟಿ ಅವರು ಒಂದು ಕಡೆ. ಈ ಟ್ರೇಲರ್ ನೋಡಿದಾಗ ಇಲ್ಲಿ ಬಹಳಷ್ಟು ಪ್ರಶ್ನೆಗಳು, ಕುತೂಹಲ ನಮ್ಮೆಲ್ಲರಿಗೂ ಕಾಣುತ್ತೆ. ಅಂತಂದರೆ ಇಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು? ಹಾಗಿದ್ರೆ ಈ ಒಳ್ಳೇದು ಕೆಟ್ಟದ್ರ ಮಧ್ಯೆ ಮನುಷ್ಯ ಬದುಕುವಂಥ ರೀತಿ ಹೇಗಿರುತ್ತೆ? ಬಿಗಿನಿಂಗ್ ಫಸ್ಟ್ ಶಾರ್ಟಲ್ಲೇ ಒಂದು ಗೋರಿಯ ಬಗ್ಗೆ ಹೇಳ್ತಾರೆ, ಅಲ್ಲಿ ಎರಡು ದಿನಾಂಕಗಳ ಬಗ್ಗೆ ಹೇಳ್ತಾರೆ, ಮಧ್ಯದ ಲೇಯರ್ ಬಗ್ಗೆ ಹೇಳ್ತಾರೆ. ಇಲ್ಲಿ ಉಪೇಂದ್ರ ಅವರು ಹೀರೋನ ಅಥವಾ ವಿಲನ್ನ, ಅಥವಾ ಶಿವಣ್ಣ ಹೀರೋನ ಅಥವಾ ವಿಲನ್ನ, ಅಂದರೆ ಇದನ್ನ ತುಂಬ ಕಂಟೆಂಪ್ರರಿ ಆಗಿ ಹೇಳುವಂತಹ ಒಂದು ಪ್ರಯತ್ನ ಇಡೀ ಸಿನಿಮಾದ. ಅಂದರೆ ಎರಡು ನಿಮಿಷ ಇಪ್ಪತ್ತಾರು ಸೆಕೆಂಡ್ಗಳ ಈ ಟ್ರೇಲರಲ್ಲಿ ಬಹಳಷ್ಟು ವಿಷಯಗಳನ್ನು ಇಲ್ಲಿ ಅರ್ಜುನ್ ಜನ್ಯ ಅವರು ಕಟ್ಕೊಟ್ಟಿದ್ದಾರೆ. ವಿಶೇಷವಾಗಿ ಶಿವಣ್ಣ ಅವ್ರನ್ನ ತೋರಿಸಿದಂಥ ರೀತಿ ಬ್ರಿಲಿಯಂಟ್ ಆಗಿದೆ ಗುರು, ಹ್ಯಾಟ್ಸ್ ಆಫ್. ಅಂದರೆ ಒಂದು ಶಾರ್ಟಲ್ಲಿ ಆ ಆ ದಿವಾನ ಮೇಲೆ ವೈಟು ಕಾಸ್ಟ್ಯೂಮಲ್ಲಿ ಒಂದು ಸ್ಟೈಲಲ್ಲಿ ಅವರು ಮಲಗಿರ್ತಾರೆ. ಅಂದರೆ ಅದೊಂದು ಅದೊಂದು ಸಿಂಬಾಲಿಕ್ ಆದಂಥ ಶಾರ್ಟ್. ಜೊತೆಗೆ ಸೀರೆಯಲ್ಲಿ ಒಂದು ಒಂದು ಗೆಟಪ್ ಇದೆ, ಆ ಕಾಲನ್ನು ಮೂಮೆಂಟ್ ಮಾಡಿ ಉಪೇಂದ್ರ ಅವರ ಇಂಟರ್ಕಟ್ ಶಾರ್ಟಲ್ಲಿ ಚೆಲುವೆಯ ನೋಟ ಚಂದ ಅಂತ ಅಣ್ಣವ್ರು ಹಾಡಿದಂಥ ಹಾಡು. ಇದರ ಮಧ್ಯೆ ರಾಜ್ ಬಿ ಶೆಟ್ಟಿ ಅವರ ಒಂದು ಕೌತುಕ, ಕುತೂಹಲ. ಇಲ್ಲಿ ಇದು ಸಾಮಾನ್ಯವಾಗಿ ಒಂದು ಸಿನಿಮಾದ ಟೀಸರ್ ಅಥವಾ ಟ್ರೇಲರ್ನ ನೋಡಿದಾಗ ನಮ್ಗೆ ಅನಿಸ್ಬಿಡುತ್ತೆ, ಗುರು ಈ ಥರದ ಜಾನರ್ ಸಿನಿಮಾ ಆಗಿರುತ್ತೆ ಅಂತ. ಬಟ್ ಇಲ್ಲಿ ಪುರಾಣ ಕಾಣುತ್ತೆ ಕಣ್ಮುಂದೆ, ಆಧುನೀಕರಣ ಕಾಣುತ್ತೆ, ಒಂದಷ್ಟು ಯುದ್ಧಗಳ ಸಿಂಬಾಲಿಕ್ ಆದಂತಹ ವಿಷಯ ಕಾಣುತ್ತೆ, ಒಳ್ಳೇದು ಕಾಣುತ್ತೆ, ಕೆಟ್ಟದ್ದು ಕಾಣುತ್ತೆ, ಮಧ್ಯ ಮನುಷ್ಯನ ಜೀವನದ ಸಂಘರ್ಷ ಕಾಣುತ್ತೆ. ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ಕು ಫಂಟಾಸ್ಟಿಕ್ ಆಗಿದೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿರುವಂತಹ ಟ್ರೇಲರ್, ಡಿಸೆಂಬರ್ ಇಪ್ಪತ್ತೈದಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿರುವಂತಹ ಫಾರ್ಟಿ ಫೈವ್ ಸಿನಿಮಾದ ಟ್ರೇಲರ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಇಲ್ಲಿ ಬಹಳಷ್ಟು ವಿಷಯಗಳನ್ನು ಸಿಂಬಾಲಿಕ್ ಆಗಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ನಿರ್ದೇಶಕರಾದಂಥ ಅರ್ಜುನ್ ಜನ್ಯ ಅವರು. ಇನ್ನು ಮುಂದೆ ರೋಡಲ್ಲೆಲ್ಲ ನೀವು ಕಾರ್ನ ಪಾರ್ಕ್ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಬೇಕು ಗುರು. ಅಂದರೆ ಉಪೇಂದ್ರ ಅವರ ಒಂದು ಶಾಟು ಆ ತುಂಬ ಇಂಟ್ರೆಸ್ಟಿಂಗ್ ಆದಂತಹ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಅಂತ ಅನಿಸುತ್ತೆ. ಯಾಕಂದರೆ ಒಂದು ಸಾರಿ ರವಿ ವರ್ಮ ಅವ್ರನ್ನ ಮಾತಾಡಿಸುವಾಗ ಹೇಳಿದರು, ಸರ್ ರೀಸೆಂಟಾಗಿ ನೀವು ಮಾಡಿದಂತಹ ಫೈಟ್ ಸೀಕ್ವೆನ್ಸ್ಗಳಲ್ಲಿ ಯಾವುದು the best ಅಂತಂದಾಗ ತುಂಬ ದಿ ಬೆಸ್ಟ್ಗಳ ಬಗ್ಗೆ ಮಾತಾಡಿದ್ರು. ಜೊತೆಗೆ ಒಂದು ಹೇಳಿದರು ಆ ಟೈಮಲ್ಲೇ, ಬಹುಶಃ ಮಾರ್ಟಿನ್ ಟೈಮಲ್ಲಿ ಹೇಳಿದ್ದಂತ ನೆನಪು ನನಗೆ. ರವಿ, ಫಾರ್ಟಿ ಫೈವ್ ಸಿನಿಮಾದ ಒಂದು ಒಂದು ಫೈಟ್ ಸೀಕ್ವೆನ್ಸ್ ಇದೆ, the best fight sequence ಆಗಿರುತ್ತೆ ಬಹುಶಃ, ಆ ಥರದ್ದು ನಾನು ಮಾಡಿಲ್ಲ ಅಂತಂದಿದ್ರು. ಅದು ಬಹುಶಃ ಈ ಸಿನಿಮಾದಲ್ಲಿ ಅದು ಕಾಣುವಂತಹ ಎಲ್ಲ ಸಾಧ್ಯತೆ ಇದೆ. ಹಾಗಿದ್ರೆ ರಮೇಶ್ ರೆಡ್ಡಿ ಅವರ ನಿರ್ಮಾಣದ ಫಾರ್ಟಿ ಫೈವ್ ಸಿನಿಮಾದ ಟ್ರೈಲರ್ ಸಖತ್ತಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ನಾವೆಲ್ಲರೂ ಅದನ್ನು ಥಿಯೇಟ್ರಲ್ಲಿ ನೋಡಿ ಸಿನಿಮಾನ ಎಂಜಾಯ್ ಮಾಡೋಣ. ಇಲ್ಲಿ ಮೂರು ತ್ರಿವಳಿಗಳ ಅಂದರೆ ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ಉಪೇಂದ್ರ ಅವರಾಗಿರ್ಬೋದು, hat-trick hero Shivaraj Kumar sir ಆಗಿರ್ಬೋದು. Wow, fantastic. ಇಲ್ಲಿ ದೊಡ್ಡ ಟಕಾಫರ್ ಅಂತಿದೆ ಗುರು. ಇದು ಹೇಳಿದ್ನಲ್ಲ, ಎಲ್ಲರನ್ನೂ ಪ್ರೀತಿಸುವಂಥ ಎಲ್ಲ ಅಭಿಮಾನಿಗಳೇ ದೊಡ್ಡ ಮಟ್ಟದ ಮನೋರಂಜನೆ ಸಿಗೋದು ಗ್ಯಾರಂಟಿ. ಯಾಕಂದರೆ ಒಂದು ಕಡೆ ಶಿವಣ್ಣ ವಾವ್ ಅನಿಸಿದ್ರೆ ಮತ್ತೊಂದು ಕಡೆ ಉಪೇಂದ್ರ ಅವ್ರು ವಾವ್ ಅನ್ನಿಸ್ತಾರೆ, ಈ ಕಡೆ ರಾಜ್ ಬಿ ಶೆಟ್ಟಿ ಸೈಲೆಂಟಾಗಿ ಇದ್ಕೊಂಡೇನೆ ವಾವ್ ವಾವ್ ಅನ್ನಿಸ್ತಾರೆ. ಇದರ ಮಧ್ಯೆ ಬಹಳಷ್ಟು ಜನ ಕಲಾವಿದರ ದಂಡು ಕಾಣಿಸುವಂತಹ ಸಾಧ್ಯತೆಗಳಿದೆ ಸಿನಿಮಾದಲ್ಲಿ. ನನಗೆ ಒಂದು ಬೇಜಾರಾಗಿದ್ದಂದರೆ ಇಲ್ಲಿ ಶಿವಣ್ಣಗೂ ಯಾರು ಹೀರೋಯಿನ್ ಥರದವ್ರು ಕಾಣಿಸ್ತಿಲ್ಲ, ಉಪೇಂದ್ರ ಸರ್ಗೂ ಕಾಣಿಸ್ತಿಲ್ಲ, ರಾಜ್ ಬಿ ಶೆಟ್ಟಿ ಅವ್ರಿಗೆ ಕಾಣಿಸ್ತಿಲ್ಲ. ಏನೇ ಇರಲಿ, ಇದು ಒಂದು ಸಣ್ಣ ಕುತೂಹಲ ಅಷ್ಟೇ ಸಿನಿಮಾ ಪ್ರೇಮಿಯಾಗಿ. ಹಾಗಿದ್ರೆ ಫಾರ್ಟಿ ಫೈವ್ ಸಿನಿಮಾದ ಟ್ರೇಲರ್ ಅದ್ಭುತವಾಗಿದೆ. ಅಂದುಕೊಂಡಂತೆ ದೊಡ್ಡ ಮಟ್ಟದ ಸ್ಕೇಲಲ್ಲಾದಂತಹ ಸಿನಿಮಾ, ದೊಡ್ಡ ಮಟ್ಟದ ಕ್ಯಾನ್ವಾಸಲ್ಲಾದಂತಹ ಸಿನಿಮಾ, ವಿ ಎಫ್ ಎಕ್ಸ್ ಆಗಲಿ, ಗ್ರಾಫಿಕ್ಸ್ ಆಗಲಿ, ಚಿತ್ರತಂಡ ಹೇಳಿದಂತೆ ಯಾಕೆ ಸಿನಿಮಾ ತಡ ಆಯಿತು ಅನ್ನೋದಕ್ಕೆ ನಿನ್ನೆ ನಮಗೆ ದೊಡ್ಡ ಕ್ಲಾರಿಟಿ ಸಿಕ್ಕಿದೆ. ಹಾಗಿದ್ರೆ ಎಲ್ಲರೂ ಅರ್ಜುನ್ ಜನ್ಯ ಅವರ ಮೊಟ್ಟ ಮೊದಲ ನಿರ್ದೇಶನದ ಫಾರ್ಟಿ ಫೈವ್ಗೆ ಸಪೋರ್ಟ್ ಮಾಡೋಣ. Because ಪ್ರತಿಯೊಬ್ಬರ ಕನಸು ನನಸಾಗಬೇಕು. ಇಲ್ಲಿ ಉಪೇಂದ್ರ ಅವರು, ಶಿವಣ್ಣ ಅವರು ಹಾಗೂ ರಾಜ್ ಬಿ ಶೆಟ್ಟಿ ಅವರ ಬಳಕೆ ತುಂಬ ಚೆನ್ನಾಗಾಗಿದೆ. ಮೂರು ಜನ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮಾಡಿರ್ತಾರೆ. ಹಾಗಿದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕಾಗಿ ನಾವೆಲ್ಲರೂ ಕಾರಣ. ಯಾರೆಲ್ಲ ಫಾರ್ಟಿ ಫೈವ್ ಸಿನಿಮಾದ ಟ್ರೇಲರ್ ಇನ್ನೂ ನೋಡಿಲ್ವೋ, ತಪ್ಪದೆ ನೋಡಿ, ಶೇರ್ ಮಾಡಿ. ಆ, ಸಖತ್ತಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. Thank you so much Arjun Janya sir. ಇಡೀ ತಂಡಕ್ಕೆ ಪ್ರೀತಿ ತುಂಬಿದ ಧನ್ಯವಾದಗಳು. Thank you so much.